ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಮಾರ್ಚ್ 29ರಂದು ಶನಿ ತನ್ನ ಬದಲಾವಣೆಯನ್ನ ಕುಂಭರಾಶಿಯಿಂದ ಮೀನರಾಶಿಗೆ ಬದಲಾವಣೆ ಮಾಡ್ತಾ ದ್ವಾದಶ ರಾಶಿಗಳಲ್ಲಿ ಕೆಲವಷ್ಟು ಪ್ರಭಾವವನ್ನು ಬೀರಿಸ್ತಾ ಇದ್ರೆ, ಮಾರ್ಚ್ 28ರಂದು ಷಷ್ಠಗ್ರಹ ಕೂಟ ಮುಖಾಂತರ 6 ಪ್ರಧಾನ ಗ್ರಹಗಳು ಮೀನರಾಶಿಯಲ್ಲಿ ಉಪಸ್ಥಿತಿಯಾಗ್ತಾ ಇದೆ. ಆ ಕಾರಣದಿಂದ ಏನಾಗುತ್ತೆ ಅಂದ್ರೆ, ಎಲ್ಲ ಸಾಕಷ್ಟು ಗ್ರಹಗಳು, ಅದು ಪಾಪಗ್ರಹಗಳಾಗಿರ್ಲಿ, ಮಹಾಗ್ರಹಗಳಾಗಿರ್ಲಿ, ಶುಭಗ್ರಹಗಳಾಗಿರ್ಲಿ, ಒಂದೇ ಸ್ಥಾನದಲ್ಲಿ ಇರುವಂತಹ ಸಂದರ್ಭಗಳಲ್ಲಿ ದ್ವಾದಶ ರಾಶಿಗಳಲ್ಲಿ ತಮ್ಮ ಸ್ಥಾನಮಾನದ ಮೇಲೆ ಕೆಲವೊಂದು ಪ್ರಭಾವವನ್ನು ಬೀಳ್ತಾ ಇರುತ್ತೆ. ಈಗ ಈ ವಿಡಿಯೋದಲ್ಲಿ ಪ್ರಮುಖವಾಗಿ ನಾವು ನೋಡಿಕೊಂಡ್ರೆ, ಈ ಮಾರ್ಚ್ 29ರಿಂದ ಮೇ 21 ಅಂದ್ರೆ ಸುಮಾರು 53 ದಿನಗಳ ಕಾಲ ಶನಿ ರಾಹು ಎರಡೂ ಪ್ರಭಾವಿ ಗ್ರಹಗಳೇ, ಪಾಪಗ್ರಹಗಳಾಗಿದ್ರು ಇವರು ಲಾಭಸ್ಥಾನದಲ್ಲಿರುವಂತಹ ಸಂದರ್ಭಗಳಲ್ಲಿ ಶುಭ ಫಲಗಳು, ಪಾಪಸ್ಥಾನದಲ್ಲಿರುವಂತಹ ಸಂದರ್ಭಗಳಲ್ಲಿ ಸಂಕಷ್ಟಗಳನ್ನು ಕೊಡ್ತಾ ಇರ್ತಾರೆ. ಆ ಕಾರಣದಿಂದ ಈ ಅವಧಿಯಲ್ಲಿ ಯಾವ ರಾಶಿಗೆ ಯಾವ ರೀತಿ ಯೋಗಗಳಿದೆ, ಯಾವ ಸಂಕಷ್ಟಗಳು, ಯಾವ ಕಷ್ಟಗಳು, ಯಾವ ಪರೀಕ್ಷೆಗಳು ಯಾವ ರಾಶಿಯವರಿಗೆ ಅನುಭವಿಸುತ್ತಾರೆ, ಅದಕ್ಕೆ ಸೂಕ್ತ ಪರಿಹಾರಗಳೇನು ಅನ್ನುವುದರ ಬಗ್ಗೆ ನಾವು ತಿಳ್ಕೊಳ್ತಾ ಇದ್ದೇವೆ. ಅದರಲ್ಲೇ ಭಾಗವಾಗಿ ವೃಶ್ಚಿಕ ರಾಶಿಯವರಿಗೆ ಈ ಶನಿ ರಾಹು ಯುತಿ ಇವರಿಬ್ಬರ ಮಿಲನ ಯಾವ ರೀತಿ ಫಲಗಳನ್ನು ಕೊಡ್ತಾ ಇರೋ ಅನ್ನೋದು ನೋಡೋದಾದ್ರೆ, ಮುಖ್ಯವಾಗಿ ಪಂಚಮ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇದೆ. ಈ ಶನಿ ಮತ್ತು ರಾಹು ಗ್ರಹ ಪಂಚಮ ಸ್ಥಾನದಲ್ಲಿರುವ ಕಾರಣದಿಂದ ಈ ಪಂಚಮ ಸ್ಥಾನ ಕುಟುಂಬಕ್ಕೆ ಮತ್ತು ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ಸ್ಥಾನ ಆಗಿರೋ ಕಾರಣದಿಂದ ಈ ಕುಟುಂಬದಿಂದ ಸ್ವಲ್ಪ ಮಟ್ಟಿಗೆ ವೈಷಮ್ಯಗಳು, ವಿರುದ್ಧ ಭಾವನೆಗಳು, ವಾಗ್ವಿವಾದಗಳು, ಕುಟುಂಬಸ್ಥರ ನಡುವೆ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಹೊಂದಾಣಿಕೆ ಇರಲ್ಲ. ಆ ಕಾರಣದಿಂದ ಇಲ್ದಿರೋ ವಿಷಯಗಳಿಗೆಲ್ಲ ಒಂಥರ ಇವರಿಗೆ ಈ ಶನಿ ರಾಹು ಯುತಿಯಿಂದ ಇವರು ಒಳ್ಳೆ ಏನೇ ಮಾತಾಡಿದ್ರು ಅಪಾರ್ಥವಾಗಿ ಕನ್ವರ್ಟ್ ಮಾಡೋದಕ್ಕೆ, ಮಾತಾಡೋದಕ್ಕೆ, ಇವರ ಮೇಲೆ ಇರುವಂತಹ ಒಂದು ಗೌರವವಾಗಿರಲಿ, ಒಂದು ವಿಶಿಷ್ಟವಾದಂತಹ ವಿಷಯಗಳಲ್ಲಾಗಿರಲಿ, ಏಳು ಮತ್ತು ಬೀಳುಗಳು ಸಾಗುವುದಕ್ಕೆ ಕಾರಣವಾಗ್ತಾ ಇರುತ್ತೆ ವೃಶ್ಚಿಕ ರಾಶಿಯವರಿಗೆ ಈ 53 ದಿನಗಳ ಕಾಲ. ಯಾವ ಕೆಲಸಗಳನ್ನು ಮಾಡಿದ್ರು ಸಾಕಷ್ಟು ವೃಧಾ ಪ್ರಯತ್ನಗಳಂತಾರಲ್ವಾ, ಅದಕ್ಕೆ ಯೂಸ್ಲೆಸ್ ಎಫರ್ಟ್ಸ್ ಅಂತ ಹೇಳ್ತಾರಲ್ವಾ, ಪ್ರಯತ್ನ ಮಾಡ್ತಾರೆ, ಆದ್ರೆ ಪ್ರಯತ್ನಗಳಲ್ಲಿ ಇವರಿಗೆ ಫಲ ಸಿಗಲ್ಲ, ಪ್ರಯತ್ನಗಳು ಕೈ ಹಿಡಿಯಲ್ಲ. ಮನಸ್ತಾಪ, ಮನಸ್ಸಲ್ಲಿ ಕೊರಗು, ಏನೋ ಮುಂದ್ ಕಳ್ಕೊಂಡಿದೀವಿ, ಏನೋ ಮಾಡ್ತಾ ಇದೀವಿ, ಏನೋ ನಡೀತಾ ಇದೆ, ಮಾನಸಿಕವಾಗಿ ಆರೋಗ್ಯದಲ್ಲಿ ಏನೋ ಆಗ್ತಾ ಇದೆ, ಎಲ್ಲ ಹಣಕಾಸಿನಲ್ಲಿ ಯಾವ ತೀರ ಇದು ಸಂಭಾಳಿಸಬೇಕು, ಯಾವುದಕ್ಕೂ ಕೊರತೆ ಇರಲ್ಲ, ಆರೋಗ್ಯ ಸಮಸ್ಯೆಗಳೇನೂ ಇರಲ್ಲ. ಆದರೆ ಮಾನಸಿಕವಾಗಿ ಇವರಿಗೆ ಮನಸ್ಸಿನಲ್ಲಿ ಒಂದು ಕೊರಗಿನ ಭಾವನೆ 53 ದಿನಗಳ ಕಾಲ ಹೆಚ್ಚಾಗುತ್ತೆ, ಆತಂಕಗಳು ಹೆಚ್ಚಾಗುತ್ತೆ.
ಮನಸ್ಥಿತಿ ಸ್ಥಿರವಾಗಿರಲ್ಲ, ಚಂಚಲತೆ ಇರುತ್ತೆ. ಆ ಕಾರಣದಿಂದ ವೃಶ್ಚಿಕ ರಾಶಿಯವರಿಗೆ ಯಾವುದನ್ನು ಆರಂಭ ಮಾಡಿದ್ರು, ಯಾವುದನ್ನು ಕೈ ಹಿಡಿದ್ರು ಸಾಕಷ್ಟು ಅವಾಂತರಗಳು, ವಿಘ್ನಗಳು, ವಿಳಂಬ ಆಗುವುದು ಅನ್ನೋದು ಈ ವೃಶ್ಚಿಕ ರಾಶಿಯವರಿಗೆ ಕಾಣಿಸ್ತಾ ಇರುತ್ತೆ. ಈ ಪಂಚಮದಲ್ಲಿ ಶನಿ ಮತ್ತು ರಾಹು, ಪಂಚಮಗ್ರಹ ಎಷ್ಟೊತ್ತು ಇವರು ವೃಶ್ಚಿಕ ರಾಶಿಯವರು ಈ ಅವಧಿಯಲ್ಲಿ ಬೇರೆಯವ್ರನ್ನ ಹೊಗಳ್ತಾನೆ ಇರಬೇಕು. ನೀವು ಅಂಥವ್ರು, ನೀವು ರಾಜರು, ನೀವು ಕೀರ್ತಿವಂತರು, ನೀವು ಶುಭ ಯೋಗ ಉಳ್ಳವರು, ನಿಮ್ಮಂಥವರು ಯಾರೂ ಇಲ್ಲ, ನಿಮ್ಮಷ್ಟು ಒಳ್ಳೆಯವರು ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಯಾವಾಗ್ಲೂ ಬೇರೆಯವ್ರನ್ನ ಹೊಗಳ್ತಾನೆ ಇರಬೇಕು, ಬೇರೆಯವ್ರ ಬಗ್ಗೆ ಕೀರ್ತನೆ ಭಜನೆ ಮಾಡ್ತಾನೆ ಇರಬೇಕು. ಹಾಗಿದ್ರೇನೆ ಇವರು ಈ ಅವಧಿಯಲ್ಲಿ ಒಂದಷ್ಟು ಮಟ್ಟಿಗೆ ಲಾಭಗಳನ್ನಾಗಿರಲಿ, ಇಲ್ಲ ಇವರ ಮಾತಿಗೆ ಬೆಲೆಯನ್ನಾಗಿರಲಿ ಇರುತ್ತೆ. ಆ ಕಾರಣದಿಂದ ಇಲ್ಲ ಈಗೋಗ್ ಹೋಗ್ಬಿಟ್ಟು ನಾನೇನು ಅವ್ರ ಮುಂದೆ ಕೈ ಕೊಟ್ಕೊಳ್ಳೋದೇನು, ಅವ್ರಿಗಿನ್ನ ಸಣ್ಣವರ ಬಗ್ಗೆ ನಾನು ಹೋಗಿ ಅವ್ರ ಮುಂದೆ ಕೈ ಕೊಟ್ಕೊಂಡು ಕೇಳ್ಕೊಳ್ಳೋದೇನು, ಈ ತರ ಎಲ್ಲ ಆಡ್ಕೊಂಡ್ರೆ ವೃಶ್ಚಿಕ ರಾಶಿಯವರಿಗೆ ಸಾಕಷ್ಟು ಸಂಕಟಗಳು ಅನುಭವಿಸ್ಬೇಕಾಗಿರುತ್ತೆ. ಮುಖ್ಯವಾಗಿ ಶನಿ ರಾಹು ಪಂಚಮದಲ್ಲಿರುವ ಕಾರಣದಿಂದ ಎಲ್ಲರ ಹತ್ರನೂ ಸ್ವಲ್ಪ ತಗ್ಗಿ ಬಗ್ಗಿ ಇರ್ಬೇಕು. ಆ ಕಾರಣದಿಂದ ನನ್ಗೇನ್ ಕಮ್ಮಿ ಇದೆ, ನನ್ಗೇನ್ ಆ ತರ ಅಹಂಭಾವಕ್ಕೆ ಹೋಗಿ, ಇಲ್ಲ ಗರ್ವಕ್ಕೆ ಹೋಗಿ, ಇಲ್ಲ ಸ್ವಲ್ಪ ಡಾಂಬಿಕಕ್ಕೆ ಹೋಗಿ, ಈ ತರ ಏನಾದ್ರೂ ಸ್ವಲ್ಪ ಏನಾದ್ರೂ ಮೆರಿತಾ ಇದ್ರೆ ಅವ್ರಿಗೆ ತುಂಬಾ ಸಂಕಷ್ಟಗಳು ಅನುಭವಿಸುವಂತಹ ಕಾಲ ಬಂದಿರುತ್ತೆ. ಪ್ರತಿಯೊಬ್ಬರ ಹತ್ರನೂ ಅಷ್ಟೇ ಸ್ವಲ್ಪ ನಯ, ಭಯ, ವಿನಯ, ಗೌರವದಿಂದ ಮಾತಾಡಿಸ್ಬೇಕಾಗಿರುತ್ತೆ. ಪ್ರತಿಯೊಬ್ಬರನ್ನ ಹೊಗಳ್ಬೇಕಾಗಿರುತ್ತೆ, ಇವ್ರ ಕೆಲಸ ಆಗ್ಬೇಕಲ್ವಾ. ಆ ಕಾರಣದಿಂದ ಈ ರೀತಿಯಾಗಿ ವೃಶ್ಚಿಕ ರಾಶಿಯವರು ಈ ರೀತಿಯಾಗಿ ಈ 53 ದಿನಗಳ ಕಾಲ ತಮ್ಮ ಕಾಲವನ್ನು ಕಳೀತಾ ಇರಬೇಕಾಗಿರುತ್ತೆ. ಕೆಲವೊಂದು ಸಂದರ್ಭಗಳಲ್ಲಿ ತಮಗಿನ್ನ ಸಹೋದ್ಯೋಗಿಗಳಲ್ಲೇ ಆಗಿರಲಿ, ತಮಗಿನ್ನ ವಯಸ್ಸಿನಲ್ಲಿ ಕಿರಿಯರೇ ಆಗಿರಲಿ, ತಮಗಿನ್ನ ಅನುಭವದಲ್ಲಿ ಕಿರಿಯರೇ ಆಗಿರಲಿ, ವಿದ್ಯೆಯಲ್ಲಿ ಕೆಳಗಡೆ ಇರೋರೇ ಆಗಿರಲಿ, ಅವರಿಗೆ ರೆಸ್ಪೆಕ್ಟ್ ಕೊಡಬೇಕಾಗಿರುತ್ತೆ. ಅವರ ಒಂದಿಗೆ ರೆಸ್ಪೆಕ್ಟ್ ಇಂದ ಮಾತಾಡ್ಬೇಕಾಗಿರುತ್ತೆ. ಇವರೇನು ನನ್ಗಿನ್ನ ಜಾಸ್ತಿ ಏನು ಗೊತ್ತಿಲ್ಲ, ಇವ್ರ ಹತ್ರ ನಾನು ಏನ್ ಹೇಳೋದು ಅಂತ ಏನಾದ್ರೂ ಸ್ವಲ್ಪ ಜಂಬ ತೋರ್ಸೋಕ್ ಹೋದ್ರೆ ಸಾಕಷ್ಟು ಸಮಸ್ಯೆಗಳು ಸಹೋದ್ಯೋಗಿಗಳಿಂದ, ಮೇಲಧಿಕಾರಿಗಳಿಂದ ಆಗುವುದಕ್ಕೆ ವೃಶ್ಚಿಕ ರಾಶಿಯವರಿಗೆ ಈ ರೀತಿ ಪರಿಣಾಮಗಳು ಇರುತ್ತೆ. ಆ ಕಾರಣದಿಂದ ಉದ್ಯೋಗ ಮತ್ತು ಆದಾಯ ಮತ್ತು ಹೆಸರು ಅನ್ನ ಸ್ವಲ್ಪ ದೃಷ್ಟಿಯಲ್ಲಿಟ್ಟುಕೊಂಡು ವೃಶ್ಚಿಕ ರಾಶಿಯವರು ತಗ್ಗಿ ಬಗ್ಗಿ ಇರಬೇಕಾಗಿರುತ್ತೆ ಈ 53 ದಿನಗಳ ಕಾಲ. ಇನ್ನ ಏಕೆ ಕೊಡಬೇಕು ಅವರಿಗೆ ಮರ್ಯಾದೆ ಅಂದ್ರೆ, ಅವರಿರುವಂತಹ ಅಧಿಕಾರಕ್ಕಾಗಿರ್ಲಿ, ಅವರಿರುವಂತಹ ಹುದ್ದೆಗಾಗಿರ್ಲಿ, ಅವರಿರುವಂತಹ ಪೊಸಿಷನ್ಗಾಗಿರ್ಲಿ. ಹೌದು, ಅವರು ವಯಸ್ಸಿನಲ್ಲೇ ಕಿರಿಯರೇ ಆಗಿರಬಹುದು, ಅಥವಾ ಈ ನಿಮ್ಮ ವಿಜ್ಞಾನದಲ್ಲಿ ನಿಮಗಿರುವಂತಹ ನಾಲೆಡ್ಜಲ್ಲಿ ಕಮ್ಮಿ ಇರ್ಬೋದು, ಎಕ್ಸ್ಪೀರಿಯನ್ಸಲ್ಲಿ ಕಮ್ಮಿ ಇರ್ಬೋದು, ಅವರಿಗಿರುವಂತಹ ಡೆಸಿಗ್ನೇಷನ್ ತಕ್ಕಂತೆ ವೃಶ್ಚಿಕ ರಾಶಿಯವರು ಅವ್ರು ಕೊಡುವಂತಹ ಬೆಲೆ ಆಗಿರಲಿ, ರೆಸ್ಪೆಕ್ಟ್ ಆಗಿರಲಿ, ಈ ಅವಧಿಯಲ್ಲಿ ಕೊಡಲೇಬೇಕಾಗಿರುತ್ತೆ. ಇನ್ನ ಈ ಅವಧಿಯಲ್ಲಿ ನೀವು ಎಷ್ಟೇ ಕಷ್ಟಪಟ್ರು, ಎಷ್ಟು ಹಾರ್ಡ್ ವರ್ಕ್ ಆದ್ರೂ, ಎಷ್ಟು ಎಫರ್ಟ್ಸ್ ಹಾಕಿದ್ರು, ನಿಮ್ಮ ಕಷ್ಟವನ್ನ, ನಿಮ್ಮ ಎಫರ್ಟ್ಸ್ ಅನ್ನ ಕದ್ಕೊಂಡು ಕ್ರೆಡಿಟ್ ತಗೊಳ್ಳೋದಕ್ಕೆ ಕಾಯ್ಕೊಂಡಿರ್ತಾರೆ. ಇದ್ರ ಬಗ್ಗೆ ಸ್ವಲ್ಪ ಗಮನದಲ್ಲಿಟ್ಕೊಳ್ಳಿ. ವೃಶ್ಚಿಕ ರಾಶಿಯವರು ಪರರಿಗೋಸ್ಕರ ತಮ್ಮ ಜೀವನ ಪೂರ್ತಿ ಪರವ್ರಿಗೆ, ಅಂದ್ರೆ ಬೇರೆಯವ್ರಿಗೆ ಸಹಾಯ ಮಾಡೋದ್ರಲ್ಲಿ, ಬೇರೆಯವ್ರನ್ನ ಬೆಳೆಸೋದ್ರಲ್ಲೇ ನಿಮಗ್ನರಾಗಿರ್ತಾರೆ. ಅದರಲ್ಲಿ ಹೆಚ್ಚಾಗಿ ಈ ಅವಧಿಯಲ್ಲಿ ಸ್ವಲ್ಪ ನೀವು ಪಟ್ಟಿರುವಂತಹ ಕಷ್ಟವನ್ನ ಬಾಚಿಕೊಳ್ಳಲು, ಆಕ್ರಮಣೆ ಮಾಡಲು ಸ್ವಲ್ಪ ಜನ ಕಾಯ್ತಾ ಇರ್ತಾರೆ. ಅಂತ ವಿಷಯಗಳಿಗೆ ಅವಕಾಶಗಳನ್ನು ಕೊಡಬೇಡಿ. ಮತ್ತೆ ಇನ್ನ ಕುಟುಂಬ ಸದಸ್ಯರಿಂದ ಸ್ವಲ್ಪ ವ್ಯತಿರೇಕ ಭಾವಂತಹ ಭಾವನೆಗಳು, ನೀವು ಮಾತಾಡುವಂತಹ ಮಾತುಗಳಿಗೆ ಬೇರೆ ವಿಧವಾಗಿ ಅರ್ಥ ಮಾಡಿಕೊಂಡು ಅವರು ವಿರುದ್ಧ ಭಾವನೆಗಳು, ವಿರುದ್ಧವಾಗಿ ಮನಸ್ಸುಗಳಿಂದ, ಕುಟುಂಬ ಸಭ್ಯರಿಂದ, ಸಂಗಾತಿಯಿಂದ, ಎಲ್ಲ ಒಡ ಹುಟ್ಟಿದವರಿಂದ ಕೆಲವಷ್ಟು ಮಾತಿನ ಅಂತರಗಳು, ತಾಳ್ಮೆಯಿಂದ ಇವೆಲ್ಲ ಸಹಿಸ್ಕೋಬೇಕಾಗತ್ತೆ. ಕೆಲವೊಂದು ಸಾರಿ ಮಾತಿನ ಬಗ್ಗೆ ಗಮನ ಇಡಬೇಕಾಗುತ್ತೆ. ಆ ಕಾರಣದಿಂದ ಈ ಸಮಸ್ಯೆಗಳು ಬರದಂತೆ ಕುಟುಂಬದಲ್ಲಿ ಒಂದು ಶಾಂತಿಯುತ ವಾತಾವರಣವನ್ನ ನಿರ್ಮಿಸಬೇಕಾಗಿರುತ್ತೆ. ಆ ಕಾರಣದಿಂದ ಈ ಶನಿ ರಾಹು ಎರಡು ಪಾಪಗ್ರಹಗಳು ಪಂಚಮದಲ್ಲಿರುವ ಕಾರಣದಿಂದ ಈ ರೀತಿ ಸಮಸ್ಯೆಗಳಿಗೆ ದಾರಿ ಮಾಡಿಕೊಡ್ತಾ ಇರುತ್ತೆ. ಈ ರೀತಿ ವಿಷಯಗಳಲ್ಲಿ ಸ್ವಲ್ಪ ಆತಂಕಗಳು ಇರುತ್ತೆ, ವ್ಯತಿರೇಕವಾದಂತಹ ಫಲಿತಗಳು. ನೀವು ಒಂದು ಸ್ಟ್ರೈಟ್ ಆಗಿ ಮಾಡ್ತಾ ಹೋಗ್ತೀರಾ, ಫುಲ್ ಎಫರ್ಟ್ ಹಾಕ್ತೀರಾ, ಆದ್ರೆ ಬರುವಂತಹ ರಿಸಲ್ಟ್ ಆಪೋಸಿಟ್ ಆಗಿರುತ್ತೆ. ಆ ಕಾರಣದಿಂದ ಒಂದು 53 ದಿನಗಳು ಈ ಶನಿ ಮತ್ತು ರಾಹು ಜಪವನ್ನ ತಪ್ಪದೇ ಮಾಡಬೇಕಾಗಿರುತ್ತೆ. ರಾಹು ಗಾಯತ್ರಿ ಮಂತ್ರವನ್ನ ಪ್ರತಿನಿತ್ಯ ಪಠನೆ ಮಾಡಿ, ಓಂ ಶಂ ಶನಯೇ ನಮಃ ಅನ್ನುವಂತಹ ಜಪವನ್ನ ಪ್ರತಿನಿತ್ಯ ನೀವು 108 ಬಾರಿ ನೀವು ಜಪ ಮಾಡಿಕೊಂಡ್ರೆ ಈ ಶನಿ ರಾಹು ಕೊಡುವಂತಹ ದುಷ್ಫಲಿತಗಳು, ಪ್ರತಿಕೂಲ ಫಲಿತಗಳು ಏನಾದರೂ ಇದರಲ್ಲಿ ಅದರಲ್ಲಿ ನಿಮಗೆ ಸಾಕಷ್ಟು ಶುಭ ಫಲಗಳು ಆಗುತ್ತೆ. ಮುಖ್ಯವಾಗಿ ಅಕಾಲ ಭೋಜನವು ಸೂಚಿಸ್ತಾ ಇದೆ. ಟೈಮ್ ಬಿಟ್ಟು ತಿನ್ನೋದು, ಎಲ್ಲ ಬೆಳಗ್ಗೆ ಮಾಡಬೇಕಾಗಿರುವಂತಹ ಬ್ರೇಕ್ಫಾಸ್ಟ್ ಮಧ್ಯಾಹ್ನ ಮಾಡೋದು, ಮಧ್ಯಾಹ್ನ ಮಾಡಬೇಕಾಗಿರುವಂತಹ ಊಟ ರಾತ್ರಿ ಮಾಡೋದು, ಈ ರೀತಿ ಅಕಾಲ ಭೋಜನ ಯೋಗ ಅನ್ನೋದು ಕಾಣಿಸ್ತಾ ಇದೆ. ಆ ಕಾರಣದಿಂದ ಈ ವಿಷಯದಲ್ಲಿ ಸ್ವಲ್ಪ ನೀವು ಜಾಗರೂಕರಾಗಿರೋದ್ರಿಂದ ಆರೋಗ್ಯದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ನೀವು ಬಗೆಹರಿಸಬಹುದು ಅಂತ ಹೇಳ್ತಾ, ಈ ಶನಿ ರಾಹು ಯುತಿಯಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಪರೀಕ್ಷೆಗೆ, ನಿಮ್ಮ ತಾಳ್ಮೆಗೆ, ನಿಮ್ಮಲ್ಲಿರುವಂತಹ ಒಂದು ಆತ್ಮ ಗೌರವಕ್ಕೆ ಧಕ್ಕೆ ಬರುವಂತಹ ಸಾಧ್ಯತೆ ಇದ್ದರೂ ಈ ಅವಧಿಯಲ್ಲಿ ನಿಮ್ಮನ್ನ ನೀವು ತಗ್ಗಿಸ್ಕೊಂಡು ನೀವು ರೆಸ್ಪೆಕ್ಟ್ ಕೊಡಿ, ಬೇರೆಯವರಿಂದಾನು ರೆಸ್ಪೆಕ್ಟ್ ತಗೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.